ಕಾಲದಲ್ಲಿ ಶೂರ ಮತ್ತು ಧೈರ್ಯದ ಪ್ರತೀಕನಾದ ರಾಜಕುಮಾರ ರುದ್ರಸ್ಥಾನ ಎಂಬ ರಾಜ್ಯದಲ್ಲಿ ರಾಜ್ಯದ ಯುವರಾಜನಾಗಿದ್ದ. ಅವನು ಅತ್ಯಂತ ಬುದ್ಧಿವಂತ ಮತ್ತು ಪ್ರಜಾಹಿತದಾಯಕ ವ್ಯಕ್ತಿ. ಆತನು ಸದಾ ರಾಜಕೀಯ ಕಲಿಕೆಗಳಲ್ಲಿ ತೊಡಗಿದ್ದ ಮತ್ತು ಯುದ್ಧ ಕಲೆಗಳಲ್ಲಿ ಪರಿಣತಿ ಪಡೆದಿದ್ದ. ಒಂದು ದಿನ ಶತ್ರು ರಾಷ್ಟ್ರವಾದ ಕಾಲದ ರಾಜ್ಯವು ರುದ್ರಸ್ಥಾನದ ಗಡಿಯನ್ನು ದಾಟಿ ಹಳ್ಳಿಗಳನ್ನು ಸುಡಲು ಪ್ರಾರಂಭಿಸಿತು. ರಾಜರ ಅನುವಂಶಸ್ಥನಾದ ರುದ್ರನು ಈ ಘಟನೆಯನ್ನು ಅರಿತು ತಕ್ಷಣವೇ ಯುದ್ಧಕ್ಕಾಗಿ ಸೈನ್ಯವನ್ನು ಸಜ್ಜುಗೊಳಿಸೋಣ ಎಂದು ಆದೇಶಿಸಿದ. ಇದುವರೆಗೆ ಅವನು ಯುದ್ಧಭೂಮಿಗೆ ಕಾಲಿಡದವನಾಗಿದ್ದರೂ ಸಹ ಧೈರ್ಯದೊಂದಿಗೆ ಮುಂದಾಗಿ ಮೊದಲ ಯುದ್ಧಕ್ಕೆ ಸನ್ನದ್ಧನಾದ. ಯುದ್ಧದ ಮುನ್ನುಕಟದಂದು ಅವನು ತನ್ನ ಸೈನಿಕರ ಮುಂದೆ ನಿಂತು ಇಂತು ಹೇಳಿದರು: ನಾವು ನಮ್ಮ ಜನರನ್ನು, ನಮ್ಮ ಧರ್ಮವನ್ನು, ನಮ್ಮ ಗಡಿಗಳನ್ನು ರಕ್ಷಿಸಲು ಈ ಯುದ್ಧ ಮಾಡುತ್ತಿರುವೆವು. ಹೆದರಬೇಡಿ, ನಾನು ನಿಮ್ಮೊಂದಿಗಿದ್ದೇನೆ. ಇದು ಸೈನಿಕರಿಗೆ ಪ್ರಚೋದನೆ ನೀಡಿತು. ಯುದ್ಧದ ದಿನ ರುದ್ರನು ತಾನೇ ಕುದುರೆ ಹತ್ತಿ ಮುಂದೆ ಹೋಗಿ ಶತ್ರು ಸೇನಾಪತಿಯನ್ನು ಎದುರಿಸಿದ. ಪ್ರಬಲವಾದ ಕಾಲದ್ರಾಜ್ಯದ ಸೇನೆ ಪ್ರಾರಂಭದಲ್ಲಿ ಭಯಾನಕವಾಗಿ ಹೋರಾಡಿತು. ಆದರೆ ರಾಜಕುಮಾರ ರುದ್ರನ ಸೂಕ್ತ ತಂತ್ರಗಳು ಮತ್ತು ಧೈರ್ಯದಿಂದ ಆತನ ಸೈನ್ಯವು ಶತ್ರುರನ್ನು ಹಿಂದೆ ತಳ್ಳಿತು. ಯುದ್ಧದ ಮಧ್ಯದಲ್ಲಿ ರುದ್ರನ ಮೇಲೆ ಕಾಲದ್ರಾಜ್ಯದ ಗೂಢಚಾರರು ಆಕ್ರಮಣ ಮಾಡಿದರು. ಆದರೆ ಅವನು ಶಕ್ತಿಯುತವಾಗಿ ಎದುರಿಸಿ ಆತ್ಮವಿಶ್ವಾಸದಿಂದ ಅವರನ್ನು ಸೋಲಿಸಿದ. ಈ ಘಟನೆಯು ಯುದ್ಧದ ಗತಿ ತಿರುಗಿಸಿತು. ಶತ್ರು ಸೈನ್ಯವು ಗಾಬರಿಯಿಂದ ಓಡಿತು. ಯುದ್ಧದ ಅಂತ್ಯದಲ್ಲಿ ರುದ್ರನ ಸೇನೆ ಗೆಲುವು ಸಾಧಿಸಿತು. ಪ್ರಜೆ ಜಯಘೋಷ ಮಾಡ್ತಾ ಅವನನ್ನು ಸ್ವಾಗತಿಸಿದರು. ಆ ದಿನದಿಂದ ಅವನು ಧೈರ್ಯದ ರುದ್ರ ಎಂಬ ಹೆಸರನ್ನು ಪಡೆದ. ಈ ಮೊದಲ ಯುದ್ಧವು ಅವನಿಗೆ ಮಾತ್ರವಲ್ಲ, ಸಂಪೂರ್ಣ ರಾಜ್ಯಕ್ಕೆ ಒಂದು ಪ್ರೇರಣೆಯಾದಿತ್ತು. ಈ ಯುದ್ಧದಿಂದ ಅವನು ತನ್ನ ಶಕ್ತಿಯನ್ನು ಮತ್ತು ಪ್ರಜೆಗಳ ಮೇಲೆ ತನ್ನ ಪ್ರೀತಿಯನ್ನು ಸಾಬೀತುಪಡಿಸಿದ. ರಾಜರ ಜೀವನದಲ್ಲಿ ಮೊದಲ ಯುದ್ಧವೇ ಅವನನ್ನು ನಿಜವಾದ ರಾಜನಾಗಿ.